ಬೇಡಿಕೆ ಬಗ್ಗೆ ನಾವು ಒಂದು ಸಭೆಯನ್ನು ಮಾಡಿದಾಗ ಶಾಂತಿಯುತ ಸಭೆಗೆ ಬಂದು ಮುಖ್ಯಮಂತ್ರಿಗಳಿಗೆ ನಮ್ಮ ಅಹವಾಲನ್ನು ಸ್ವೀಕಾರ ಮಾಡಿ ನಮ್ಮ ನೋವನ್ನ ತಿಳ್ಕೊಳ್ರಿ ಅಂತ ಹೇಳಿ ವಿನಂತಿ ಮಾಡಿದ್ರು ಕೂಡ ಮುಖ್ಯಮಂತ್ರಿಗಳಿಗೆ ಇಷ್ಟು ದೊಡ್ಡ ಸಮಾಜದ ನೋವನ್ನು ಬಂದು ತಿಳ್ಕೊಂಡು ಅದ್ರ ಬಗ್ಗೆ ಸ್ಪಂದಿಸುವಂತ ಮನಸ್ಸಿರ್ಲಿಲ್ಲ. ಅವ್ರು ಬರ್ ಅವ್ರು ಬರೋ ಬರೋದಿಲ್ಲ ಅಂತ ಹೇಳಿದಾಗ ಸ್ವಾಮೀಜಿ ಅವರು, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಅವ್ರು ಬರುದಿಲ್ಲ ಅಂತಂದ್ರೆ ನಾವಾದ್ರೂ ಕೂಡ ಅವ್ರ ಹತ್ರ ಹೋಗಿ ಮನವಿಯನ್ನು ಕೊಡ್ತೇವೆ ಅಂತ ಹೇಳಿ ಶಾಂತಿಯುತವಾಗಿ ಮನವಿಯನ್ನು ಕೊಡ್ಲಿಕ್ಕೆ ಹೊರಟಾಗ ಅಲ್ಲಿ ಸ್ವಾಮೀಜಿ ಅವರಿದ್ದಾರೆ, ಸಮಾಜದ ಎಲ್ಲಾ ಭಾಗದಿಂದ ಬಂದಂತ ರೈತರಿದ್ದಾರೆ, ಬಡ ವಿದ್ಯಾರ್ಥಿಗಳಿದ್ದಾರೆ ಅಂತ ಹೇಳಿ ಯಾವುದನ್ನು ಕೂಡ ಗಮನಿಸ್ತಾ ಗಂಡ್ಮಕ್ಳು, ಹೆಣ್ಮಕ್ಳು, ಮಕ್ಕಳು, ಚಿಕ್ಕ ಕಾಲೇಜಿನ ಹುಡುಗರು ಸ್ವಾಮೀಜಿ ಅವ್ರ ಮೇಲೆ, ವಕೀಲರ ಮೇಲೆ, ಎಲ್ಲಾದ್ರ ಮೇಲೆ ಕೂಡ ಲಾಠಿ ಪ್ರಹಾರ ಮಾಡುವಂತ ದುಷ್ಕೃತ್ಯ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಅವ್ರಿಗೆ ಕೇವಲ ಅಲ್ಪಸಂಖ್ಯಾತರನ್ನ ಓಲೈಸುವುದು ಮಾತ್ರ ಅವರ ಜೀವನದ ಗುರಿ ಆದಂಗ ಕಾಣಿಸ್ತದೆ. ಅವ್ರು ಮರ್ತು ಬಿಟ್ಟಿದ್ದಾರೆ ಈ ಸಮ ಕರ್ನಾಟಕದಲ್ಲಿ ಬೇರೆ ಸಮಾಜಗಳು ಕೂಡ ಅದಾವ ಅಂತ ಹೇಳಿ. ಇವತ್ತು ನಾವು ಕೇಳ್ತಾ ಇರುವಂತ ರಿಸರ್ವೇಶನ್ ವೀರಶೈವ ಲಿಂಗಾಯತರಿಗೆ, ಮರಾಠ ಸಮಾಜಕ್ಕ, ಒಕ್ಕಲಿಗರಿಗೆ, ರೆಡ್ಡಿ ಸಮಾಜಕ್ಕ, ಬಂಟ ಸಮಾಜಕ್ಕ, ಸುಮಾರು ಕರ್ನಾಟಕದ ಐವತ್ತೆರಡು ಪರ್ಸೆಂಟ್ ಉಳಿದಿರುವಂತ ಐವತ್ತೆರಡು ಪರ್ಸೆಂಟ್ ಸಮಾಜಗಳಿಗೆ ಅನುಕೂಲ ಆಗುವಂತ ತ್ರೀ ಎ ಮತ್ತು ತ್ರೀ ಬಿ ಅಲ್ಲಿ ಮೊದ್ಲೇನಿದ್ರು, ಈಗ ಟೂ ಸಿ ಮತ್ತು ಟೂ ಡಿ ಅಲ್ಲಿ ಏನಿದಾರ ಆ ಸಮಾಜಗಳ ನ್ಯಾಯಕ್ಕಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಅವ್ರ ಮೇಲೆ ಲಾಠಿ ಪ್ರಹಾರ ಮಾಡುವಂತ ಕೆಲಸ ಮಾಡಿದಾರ. ಹಾಗಾಗಿ ಇವತ್ತು ಇಡೀ ರಾಜ್ಯ ಇವತ್ತು ಆ, ಎಲ್ಲಾ ಕಡೆ ಬಂದಾಗಿ ಹೊತ್ತಿ ಉರಿಯುವಂತ ಕೆಲಸ ಆಗತೈತಿ. ಇದಕ್ಕೆ ಸಂಪೂರ್ಣ ಕಾರಣೀಭೂತರು ಸಿದ್ದರಾಮಯ್ಯನವರು, ಅವರು ಕಾಂಗ್ರೆಸ್ ಕಾಂಗ್ರೆಸ್ನವರು.
ಸರ್, ತಾವು ಅಲ್ಲಿದ್ರಿ ಅವತ್ತು. ತಮ್ಮ ಸರ್, ತಾವು ಅಲ್ಲೇ ಇದ್ರಿ, ತಮ್ಮೇಲಾದ್ರೂ ಅಲ್ಲೇ ಆಯ್ತಾ? ನಾವು ನೋಡಿದ್ವಿ ತಮ್ಮನ್ನ ಬಸ್ಸಲ್ಲಿ ಕೂರಿಸಿದ್ರು.
ಹೌದು, ನಮ್ಮ ನನ್ನ ಮೇಲೆ ಹಲ್ಲೆ ಅಂತಂದ್ರೆ ನಮ್ನೆಲ್ಲ ಪೊಲೀಸರು ಹಿಡಿದು ತೆಗ್ದಲ್ಲಿ ಹಾಕಿದ್ರು. ನಂಗೆ ಹಾಕಿ ಅದನ್ನು ಒತ್ತುವಂತ ಕೆಲಸ ಮಾಡಿದ್ರು. ನನ್ನ ಮೇಲೆ ಲಾಠಿ ಪ್ರಹಾರ ಮಾಡಕ್ ಬಂದಾಗ ನಮ್ಮ ಸುತ್ತಮುತ್ತಲ ಇದ್ದಂತ ನಮ್ಮ ಜನ ಅವರು ಲಾಠಿಯನ್ನು ತೆಗೆದುಕೊಂಡು ಹೊಡ್ತಾ ತಿಂದ್ರು. ನಾನು ನಾನು ಅದರಿಂದ ಲಾಠಿ ನನಗೆ ನೇರವಾಗಿ ಬೀಳಲಿಲ್ಲ.
ಸದನದ ಒಳಗೆ ಹೊರಗೆ ಇವತ್ತು ಹೊರಗೆ ಹೋರಾಟದಲ್ಲಿ ಭಾಗವಹಿಸಿದ್ರು.
ಸದನದ ಹೊರಗೆ ಇವತ್ತು ಅಂಬೇಡ್ಕರ್ ಪುತ್ಲಿ ಮುಂದೆ ನಾವೆಲ್ಲರೂ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ನಡೆದಿದೆ.